ಬಂಡವಾಳ ಹೂಡಿಕೆದಾರರ ಸಮಾವೇಶ ಆಗ್ತಾ ಇದೆ.
ನೋಡಿ, ರೈತರದು
ಎರಡು ಮೂರು ನಾಲ್ಕು ಬೆಂಗಳೂರಿನಲ್ಲಿ
ಸಭೆ ನಡೀತಾ ಇದೆ. ರೈತರ ಸಮಸ್ಯೆಗಳನ್ನು ಆಲಿಸಿ ಡಿ ಸಿ ಆಫೀಸ್ ಮುಂದೆ ಇವತ್ತು ಧರಣಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ಆದಷ್ಟು ಜನ ಬ ಪಾರ್ಟಿಸಿಪೇಟ್ ಆಗಬೇಕು.
ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಮಾವೇಶ ಮಾಡ್ತಾ ಇದ್ದಾರೆ. ಇಲ್ಲೇ ತನಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಆಗ್ತಾ ಇದೆ.
ನೋಡಿ, ರೈತರದು
ಎರಡು ಮೂರು ನಾಲ್ಕು ಬೆಂಗಳೂರಿನಲ್ಲಿ
ಸಭೆ ನಡೀತಾ ಇದೆ. ರೈತರ ಸಮಸ್ಯೆಗಳನ್ನು ಆಲಿಸಿ ಡಿ ಸಿ ಆಫೀಸ್ ಮುಂದೆ ಇವತ್ತು ಧರಣಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ಆದಷ್ಟು ಜನ ಬ ಪಾರ್ಟಿಸಿಪೇಟ್ ಆಗಬೇಕು.
ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಮಾವೇಶ ಮಾಡ್ತಾ ಇದ್ದಾರೆ. ಇಲ್ಲೇ ತನಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಆಗ್ತಾ ಇದೆ.
ನೋಡಿ, ರೈತರದು
ಎರಡು ಮೂರು ನಾಲ್ಕು ಬೆಂಗಳೂರಿನಲ್ಲಿ
ಸಭೆ ನಡೀತಾ ಇದೆ. ರೈತರ ಸಮಸ್ಯೆಗಳನ್ನು ಆಲಿಸಿ ಡಿ ಸಿ ಆಫೀಸ್ ಮುಂದೆ ಇವತ್ತು ಧರಣಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ಆದಷ್ಟು ಜನ ಬ ಪಾರ್ಟಿಸಿಪೇಟ್ ಆಗಬೇಕು.
ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಮಾವೇಶ ಮಾಡ್ತಾ ಇದ್ದಾರೆ. ಇಲ್ಲೇ ತನಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಆಗ್ತಾ ಇದೆ.
ನೋಡಿ, ರೈತರದು
ಎರಡು ಮೂರು ನಾಲ್ಕು ಬೆಂಗಳೂರಿನಲ್ಲಿ
ಸಭೆ ನಡೀತಾ ಇದೆ. ರೈತರ ಸಮಸ್ಯೆಗಳನ್ನು ಆಲಿಸಿ ಡಿ ಸಿ ಆಫೀಸ್ ಮುಂದೆ ಇವತ್ತು ಧರಣಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ಆದಷ್ಟು ಜನ ಬ ಪಾರ್ಟಿಸಿಪೇಟ್ ಆಗಬೇಕು.
ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಮಾವೇಶ ಮಾಡ್ತಾ ಇದ್ದಾರೆ. ಇಲ್ಲೇ ತನಕ.